ತನ್ನ ಜೀವನದ ಉದ್ದಕ್ಕೂ ಸುಮಾರು 15,000 ಜನರಿಗೆ ಹೆರಿಗೆ ಮಾಡಿಸಿ ತಾಯಂದಿರ ಮಹಾತಾಯಿ ಎನಿಸಿಕೊಂಡ ಸೂಲಗಿತ್ತಿ ನರಸಮ್ಮ ಬಗ್ಗೆ ನಿಮಗ್ ಗೊತ್ತಾ? ಇದು ರಾಜ್ಯೋತ್ಸವದ 100 ದಿನ 100 ಜನ ಕನ್ನಡಿಗರು ಸಿರೀಸ್ನ ದಿನ 38. ಸೂಲಗಿತ್ತಿ ನರಸಮ್ಮ ಮೊದಲ ಹೆರಿಗೆ ಮಾಡಿಸಿದಾಗ ಅವರಿಗೆ ಕೇವಲ 15 ವರ್ಷ. ನರಸಮ್ಮ ಅವರ ಅಜ್ಜಿ ಮುರಿಯಮ್ಮ ಕೂಡ ಸೂಲಗಿತ್ತಿಯಾಗಿದ್ರು. ಅವರ ಜೊತೆಯಲ್ಲಿ ಹೆರಿಗೆಗೆ ಹೋಗ್ತಾ ಇದ್ದ ಮೊಮ್ಮಗಳು ನರಸಮ್ಮ ಅವರಿಂದಲೇ ಈ ವಿದ್ಯೆಯನ್ನ ಕಲಿತರು. ನರಸಮ್ಮ ಗರ್ಭಿಣಿಯ ನಾಡಿ ಮಿಡಿತ ನೋಡಿಯೇ ಅವರ ಮಗುವಿನ ಬೆಳವಣಿಗೆ ಹೇಗಿದೆ ಅಂತೆಲ್ಲ ಹೇಳ್ತಿದ್ರು. ಅದಕ್ಕೆ ಹೇಗೆಲ್ಲ ಆರೈಕೆ ಇರಬೇಕು ಅಂತ ಕೂಡ ಹೇಳ್ತಿದ್ರು. ವಿಶೇಷ ಏನ್ ಗೊತ್ತಾ? ಇವರ ಮಾತೃಭಾಷೆ ತೆಲುಗು, ಆದ್ರೆ ಇವರು ಕನ್ನಡವನ್ನೇ ಮಾತನಾಡ್ತಿದ್ರು. ತಮ್ಮ ಸೂಲಗಿತ್ತಿ ಕೆಲಸಕ್ಕೆ ಯಾವುದೇ ರೀತಿಯ ಹಣವನ್ನ ಅವರು ಪಡಿತಾ ಇರಲಿಲ್ಲ. ನಿಸ್ವಾರ್ಥವಾಗಿಯೇ ತಮ್ಮ ಕಾರ್ಯ ಅವರು ಮಾಡ್ತಾ ಇದ್ರು. ಅವರು ಹೇಳಿರುವಂತೆಯೇ ಅವರ ಜೀವನದ ಉದ್ದಕ್ಕೂ ಒಂದೇ ಒಂದು ಹೆರಿಗೆ ಕೂಡ ಫೇಲ್ ಆಗಿಲ್ಲ. ಮಗುವಿನ ಆರೋಗ್ಯವನ್ನ ಕೂಡ ಅವರು ಹೇಳ್ತಿದ್ರು ಅಂತ ಹೇಳ್ತಾರೆ. ಆಸ್ಪತ್ರೆಗಳು ಇಲ್ಲದ ಕಾಲದಲ್ಲಿ ನರಸಮ್ಮ ಮಾಡಿದ್ದು ದೊಡ್ಡ ಸಾಹಸವೇ ಸರಿ. ಇವರ ಈ ಸೇವೆಗೆ ಭಾರತ ಸರ್ಕಾರ ಪದ್ಮಶ್ರೀ ನೀಡಿ ಗೌರವಿಸಿದೆ. ಕರ್ನಾಟಕ ಸರ್ಕಾರ ನಾರಿ ಶಕ್ತಿ ಹೆಸರಿನ ಸ್ತಬ್ಧ ಚಿತ್ರದ ಮೆರವಣಿಗೆಯಲ್ಲಿ ಸೂಲಗಿತ್ತಿ ನರಸಮ್ಮ ಅವರನ್ನ ವಿಶ್ವಕ್ಕೆ ಪರಿಚಯ ಮಾಡಿಸಿದೆ.
ಸಾವಿರ ಸಾವಿರ ಹೆರಿಗೆ ಮಾಡಿಸಿದ ಸೂಲಗಿತ್ತಿ ನರಸಮ್ಮ.
ಇಂಥ ಸೂಲಗಿತ್ತಿ ನರಸಮ್ಮ ಅವರು ನಮ್ಮ ನಾಡಲ್ಲಿ ಹುಟ್ಟಿದ್ದು ನಮ್ಮ ಹೆಮ್ಮೆ.